ಹಾಯ್ ಫ್ರೆಂಡ್ಸ್ ಇವತ್ತು ವಾಂಗಿ ಪುಡಿ ಬಾ ಪುಡಿ ಮಾಡ್ತೇವೆ ವಾಂಗಿ ಪುಡಿ ರೆಡಿ ಇದ್ದೀನಿ ನೋಡಿ ಇದು ನಾನೆಲ್ಲ ಮಿಕ್ಸ್ ಮಾಡಿಟ್ಕೊಂಡಿದ್ದೀನಿ ಉದ್ದಿನಬೇಳೆ ಚಕ್ಕೆ ಲವಂಗ ಕಡಲೆಬೇಳೆ ಇದೆಲ್ಲ ಒಟ್ಟಿಗೆ ಇಟ್ಕೊಂಡಿದ್ದೀನಿ ಉದ್ದಿನಬೇಳೆ ಕಡಲೆಬೇಳೆ ಒಂದು ಸಮ ತೊಗೋಬೇಕು ಚಕ್ಕೆ ಲವಂಗ ಸ್ವಲ್ಪ ಕಮ್ಮಿ ತೊಗೋಬೇಕು ಇದು ಬಂದುಬಿಟ್ಟು ಧನ್ಯಾ ಮೆಣಸಿ ಬ್ಯಾಡಿಗೆ ಮೆಣಸಿನ್ಕಾಯಿ ಅಂದರೆ ಕಲರ್ಗೆ ಇದು ಮಾಮೂಲಿ ಖಾರದ ಮೆಣ್ಸಿನ್ಕಾಯಿ ಇಂಗು ಆಮೇಲೆ ಮತ್ತು ಇಂಗು ಇಷ್ಟು ತೊಗೊಂಡಿದ್ದೀನಿ ಇದನ್ನೆಲ್ಲನೂ ಹುರ್ಕೋಬೇಕು ಸಣ್ಣ ಉರಿಲಿ ಇಟ್ಕೊಂಡು ಉರಿಬೇಕು ಸೀಸ್ಬಾರ್ದು ಸೀದೋಗುತ್ತೆ ಸಣ್ಣ ಊರಿ ಇಟ್ಕೊಂಡೆ ಹುರ್ಕೋಬೇಕಾಗತ್ತಿವೆಲ್ಲನೂ ಇದು ಬಿಸಿಬೇಳೆ ಭಾತ್ಗೂ ಆಗುತ್ತೆ ವಾಂಗಿ ಭಾತ್ಗೂ ಆಗುತ್ತೆ ಎರಡಕ್ಕೂ ಯೂಸ್ ಮಾಡ್ಕೊಬೋದು ಈ ಪುಡಿನ ಎರಡಕ್ಕೂ ಮಾಡ್ಕೊಬೋದು ಈ ಥರ ಪುಡಿಗಳು ಮಾಡಿಟ್ಕೊಂಬಿಟ್ರೆ ನಾವು ಸುಮ್ಮನೆ ಹತ್ತು ರೂಪಾಯಿಗೆ ಇಷ್ಟಿಷ್ಟು ಥರ ಬದಲು ಒಂದು ಸಲ ಮಾಡಿಟ್ಕೊಂಡ್ರೆ ಒಂದು ಒಂದು ಎರಡು ಮೂರು ತಿಂಗಳವರೆಗೂ ಯೂಸ್ ಮಾಡ್ಕೊಬೋದು ನಾನು ಒಂದೊಂದು ಕಪ್ಪಲ್ಲಿ ಅಳತೆ ತೊಗೊಂಡು ಮಾಡ್ತಾ ಇರೋದು ಇದು ಧನ್ಯ ಧನ್ಯ ಕಡಲೆ ಬೆಳೆ ಉದ್ದಿನ ಬೇಳೆ ಎಲ್ಲ ಒಂದು ಸಮ ತಗೋಬೇಕಾಗತ್ತೆ ಮೆಣಸಿನಕಾಯಿ ಎಲ್ಲನು ಮೆಣಸಿನಕಾಯಿ ನೋಡಾಕೋಬೇಕು ಖಾರ ನಿಮಗೆ ಎಷ್ಟು ಬೇಕು ಇದರಲ್ಲಿ ನೋಡಿಕೊಂಡು ತಗೊಂಡು ಎಲ್ಲನೂ ನೀಟಾಗಿ ಹುರ್ದು ಹುರ್ದು ಇಟ್ಕೋಬೇಕು ಎಲ್ಲ ಹುರಿದು ಇಟ್ಕೊಂಡಾದಮೇಲೆ ಅದನ್ನು ಪುಡಿ ಮಾಡ್ಕೋಬೇಕಾಗುತ್ತೆ ಮಿಕ್ಸಿಗೆ ಹಾಕ್ಬಿಟ್ಟು ಅಷ್ಟೇ ಇದು ಈ ರೀತಿ ನೀ ನೀಟಾಗಿ ಅಂದರೆ ಮೆಣಸಿನ್ಕಾಯೆಲ್ಲ ಘಾಟಿರುತ್ತೆ ಸಣ್ಣ ಉರಿ ಇಟ್ಕೊಂಡು ಹುರ್ಕೋಬೇಕು ಹುರಿದ್ರೇ ಅಂತ ಸ್ಮೆಲ್ ಬರೋದು ನಾವು ಪುಡಿ ಮಾಡಿದಾಗ ನೀಟಾಗಿ ಹುರ್ಕೋಬೇಕು ಇದು ಬ್ಯಾಡಿಗೆ ಮೆಣಸಿನ್ಕಾಯಿ ಬಂದುಬಿಟ್ಟು ಕಲ್ಲರ್ಗೋಸ್ಕರ ಅಷ್ಟೇ ಅದು ನೀಟಾಗಿ ಅದನ್ನು ಹುರ್ಕೋಬೇಕು ನೋಡಿ ಇದೆಲ್ಲ ಹುರಿದುಬಿಟ್ಟು ಲಾಸ್ಟಲ್ಲಿ ಹಿಂಗು ಇತ್ತಲ್ಲ ಹಿಂಗಿನೂ ಆ ಬಿಸಿ ಬಾಣಲೆಗೆ ಹಾಕಿ ಇದು ಇದ್ದೀನಿ ಮಾಡಿಬಿಟ್ಟು ಹಾಕ್ಬಿಡೋದು ಹಾಕ್ಬಿಟ್ಟು ಈಗ ಇದನ್ನು ಪುಡಿ ಮಾಡ್ಕೋಬೇಕು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನೀಟಾಗಿ ಇದೆಲ್ಲ ಒಣಗಬೇಕು ಮತ್ತು ಎಲ್ಲ ಒಣಗಿದ್ಮೇಲೆ ಪುಡಿ ಮಾಡ್ಕೋಬೇಕಾಗುತ್ತೆ ನೀಟಾಗಿ ಇವಾಗ ಜಾರ್ಗೆ ಹಾಕ್ಕೊಂಡು ಎಲ್ಲನೂ ಆ ಕಡ್ಡಿ ಇರುತ್ತಲ್ಲ ಕಡ್ಡಿ ತೆಗೆದುಬಿಡಿ ತೆಗೆದುಬಿಟ್ಟು ಹಾಕ್ಬಿಟ್ಟು ಕಡ್ಡಿ ಯಾಕೆ ಮುರಿಬಾರ್ದು ಅಂದರೆ ಉರಿಯುವಾಗ ಘಾಟ್ ಬರುತ್ತೆ ಅಂತ ಅಷ್ಟೇ ಇವಾಗ ಅದನ್ನ ಒಂಚೂರು ತರಿ ಸ್ವಲ್ಪ ನೋಡ್ಕೊಂಡು ಒಂದು ಆಗಿ ಜಾಸ್ತಿ ಇದು ಮಾಡಬಾರ್ದು ಸ್ವಲ್ಪ ತರ್ತರಾಗಿ ಪುಡಿ ಮಾಡ್ಕೋಬೇಕು ಇವಾಗ ಇದು ಗೊಜ್ಜಿಗೆ ರೆಡಿ ಮಾಡ್ತೀವಿ ಮಾಡಿದ್ದೀನಿ ನೋಡಿ ಮಾಮೂಲಿ ಬದನೆಕಾಯಿ ಮೆಣಸಿನ್ಕಾಯಿ ಕಡಲೆಬೇಳೆ ಎಣ್ಣೆ ಎಲ್ಲ ಹಾಕ್ಕೊಂಡಿದ್ದೀನಿ ಒಗ್ಗರಣೆ ಮಾಡ್ಕೊಂಡು ನಾವು ಹೇಗೆ ಒಗ್ಗರಣೆ ಮಾಡ್ತೀವಿ ಅವಾಗ ಒಗ್ಗರಣೆ ಮಾಡಿ ಬದನೆಕಾಯಿ ಎಣ್ಣೆಲ್ಲೇ ಚೆನ್ನಾಗಿ ಬೇಯಬೇಕು ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ಕೊಳ್ಳಿ ಚೆನ್ನಾಗಿ ಬೇಯಬೇಕು ಎಣ್ಣೆ ಚೆನ್ನಾಗಿ ಬೆಂದ್ರೇ ಅದು ಟೇಸ್ಟ್ ಕೊಡೋದು ಬದನೆಕಾಯಿ ಆವಾಗ ಬದನೆಕಾಯಿ ಚೆನ್ನಾಗಿ ಎಣ್ಣೆಲಿ ಬೆಂದ ಮೇಲೆ ನಾವೇನು ಪುಡಿ ಮಾಡ್ಕೊಂಡಿರ್ತೀವಲ್ಲ ಅದು ಅದು ನಾವು ಎಷ್ಟು ಕ್ವಾಂಟಿಟಿದಾವಣ ಅದಕ್ಕೆ ನೋಡಿಕೊಂಡು ಒಂದು ಸ್ಪೂನ್ ಎರಡು ಸ್ಪೂನು ಹಾಕ್ಕೊಬೋದು ನೋಡಿ ಪುಡಿ ಹಾಕ್ತಾಯಿದ್ದೀನಿ ಈ ರೀತಿ ಹಾಕ್ಬಿಟ್ಟು ಮಿಕ್ಸ್ ಮಾಡಿಕೊಂಡು ಅನ್ನಕ್ಕೆ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು ಎಷ್ಟು ಬೇಗ ಪುಡಿ ರೆಡಿ ಇದ್ದರೆ ಹತ್ತು ನಿಮಿಷದಲ್ಲ ರೆಡಿ ಮಾಡ್ಕೋಬೋದು ನೀವು ಅಂಗಿ ಭತ್ತನ ಹಾಗಾಗಿ ಬೇ ಬೇರೆ ಥರ ಅಂದರೆ ರುಬ್ಬಿಟ್ಟು ಮಾಡ್ತಾರೆ ಇದು ಪುಡಿ ಮಾಡಿ ನೀವು ಯಾವಾಗಲಾದರೂ ಇವಾಗ ಒಂದು ಸ್ವಲ್ಪ ಅನ್ನ ಉಳ್ಕೊಂಡಿರುತ್ತೆ ಈಗ ಗೊಜ್ಜಿದ್ರೆ ಗೊಜ್ಜು ಹಾಕ್ಕೊಂಡು ತಿನ್ಕೋಬೋದು ಆ ರೀತಿ ಮಾಡ್ಕೊಬೋದು ತುಂಬ ಚೆನ್ನಾಗಿರುತ್ತೆ ಬರೀ ಎಣ್ಣೆಲ್ಲೇ ಬೇಯಿಸಿದ್ರೆ ನೀವು ಒಂದು ವಾ ಎರಡು ಮೂರು ದಿನ ಇಟ್ಕೊಂಡು ತಿನ್ಕೋಬೋದು ಫ್ರಿಜ್ಜಲ್ಲೇ ಇರೋಲ್ಲ ಆದರೆ ನೀರಿನ ಅಂಶ ಇರಬಾರ್ದು ನೀರಿನ ಅಂಶ ಇಲ್ಲಾಂದರೆ ಇಟ್ಕೋಬೋದು ಇಲ್ಲ ಅಂದರೆ ಅಳಿಸೋಗಿಬಿಡುತ್ತೆ ಬಿಸಿ ಮಾಡಿ ಇಟ್ಕೊತಾ ಇರಬೇಕಾಗುತ್ತೆ ಈಗ ಉಪ್ಪು ಹಾಕಿದೆ ಈಗೆಲ್ಲ ಹಾಕಿ ಮಿಕ್ಸ್ ಮಾಡಿಬಿಟ್ರೆ ಇದು ಅನ್ನಕ್ಕೆ ಹಾಕಿ ಕಸ್ಕೊಂಡು ರೆಡಿ ಆಗುತ್ತೆ ಫ್ರೆಂಡ್ಸ್ ಹೀಗೆ ವಾಂಗಿಭಾತ್ ಪುಡಿ ಗೊಜ್ಜು ರೆಡಿ ಮಾಡ್ಕೋಬೋದು ನೀವು ಟ್ರೈ ಮಾಡಿ ಫ್ರೆಂಡ್ಸ್ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ ಥ್ಯಾಂಕ್ ಯು ಫಾರ್ ವಾಚಿಂಗ್ ಫ್ರೆಂಡ್ಸ್